ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದೊಂದು TATA Ace Mega ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು, ಕಳಿಸ್ಕೊಟ್ಟಿದ್ದೀವಿ ಸರ್, ಕೊಡ್ಬೇಕಲ್ಲ, ಸೇಲ್ ಮಾಡ್ಬೇಕು.
ಎಷ್ಟು ಎಷ್ಟು ಮಾಡಲ್ ಇದು?
ಹದಿನೇಳು ರೀ.
ಎಷ್ಟು?
ಎರಡು ಸಾವಿರದ ಹದಿನೇಳು.
ಹದಿನೇಳರ ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Insurance documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಹಾಕಿ ಒಂದು ಹದಿನೈದು ದಿನ ಆಗಿದೆ ಸರ್.
ಹ್ಞೂ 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 ಲೋನ್ ಏನಾರು ಐತಾನ?
ಎಲ್ಲ ರನ್ನಿಂಗ್ ಇದೆ. ಲೋನ್ ಐತೆ ಸರ್, ಒಂದು ಮೂವತ್ತು ಲೋನ್ ಐತೆ.
ಒಂದು ಮೂವತ್ತು ಲೋನ್ ಇದೆಯಾ?
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಅವ್ರು ಕ್ಯಾ ಕೊಟ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ ರೀ, ಇಲ್ಕಂದ್ರೆ ಕಂಟಿನ್ಯೂ ಲೋನ್ ಕೊಡೋಣ, ಕಂಟಿನ್ಯೂ ಲೋನ್ ಕೊಡ್ತೀವಿ ಅಷ್ಟೇ.
ತಿಂಗಳಿಗೆ ಎಷ್ಟು ಬರ್ತಿದೆ ಇ ಎಮ್ I ಇದು?
ತಿಂಗ್ಳಿಗೆ ಹದಿಮೂರು ಸಾವಿರದ ಇನ್ನೂರು ರೂಪಾಯಿ ಬರ್ತದೆ ರೀ.
ಇನ್ನು ಎಷ್ಟು ವರ್ಷ ಐತೆ?
ಹಾಂ.
ಎಷ್ಟು ವರ್ಷ ಇದೆ ಇನ್ನು?
ಹತ್ತು ತಿಂಗ್ಳು ಐತೆ ನೋಡಿರಿ.
ಇನ್ನು ಹತ್ತು ತಿಂಗಳಿದೆ ಅಷ್ಟೇನಾ?
ಹಾಂ, ಅಷ್ಟೇ. ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಹದಿಮೂರು ಸಾವಿರದ ಕ್ಲಿಯರ್ ಮಾಡ್ಕೊಡ್ತೀರಾ?
ಏನು ಸರ? ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಮೂವತ್ತ್ನಾಲ್ಕು ಏನಾಗಿದೆ ರೀ.
ಒಂದು ಮೂವತ್ತ್ನಾಲ್ಕು ಕೊಡಿದೆಯಾ?
ಹ್ಞೂ.
ಮೆಗಾ ಎಕ್ಸೆಲ್ ಮೆಗಾನ ಇದು?
ಮೆಗಾ ಎಕ್ಸೆಲ್ ರೀ.
Mega X L.
Double top.
Double top ಗಾಡಿನಾ?
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರ?
ಏನಿಲ್ಲ ರೀ, ಏನಿಲ್ಲ. ಹಾಕ್ಸಿದ್ವಿ, ಅದು ಬಿಚ್ಚಿ ಬಿಚ್ಚಿಬಿಟ್ಟಿವಿ ರೀ ಅದನ್ನು.
ಹೌದಾ?
ರಿಪೇರ್ ಬಂದಿತ್ತಲ್ಲ, ಬಿಚ್ಚಿಬಿಟ್ಟಿವಿ ರೀ.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ಗಳು ಇಂಜಿನು ಫುಲ್ ಟೈರ್ ಸರ್, ಮುಂದಿನ ಒಂದು ನಲ್ವತ್ತು ಪರ್ಸೆಂಟ್ ಐತೆ ಅಷ್ಟೇ.
ಹ್ಞೂ ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಏ ಸರ್, ಏನಿಲ್ಲ ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ದೇವದುರ್ಗ ತಾಲೂಕು, ಕರಗುಡ್ಡ.
ಯಾವುದು?
ದೇವದುರ್ಗ ತಾಲೂಕು ಸರ್, ಕರಗುಡ್ಡ.
ದೇವದುರ್ಗ ತಾಲೂಕು.
ಕರಗುಡ್ಡ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ನಲ್ವತ್ತು ಹೇಳ್ತೀವಿ ನೋಡಿರಿ.
ಎರಡು ನಲವತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
ಫೈನಲ್ ಎರಡು ಮೂವತ್ತಾರು ಬಿಡ್ತೀನಿ.
ಎರಡು ಮೂವತ್ತಾ?
ಹ್ಞೂ.
ಫೈನಲ್ಲು?
ಫೈನಲ್.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay sir, okay.
Thank you.